ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಈಗ ನಾನು ಒಂದು ದೇಶಭಕ್ತಿ ಗೀತೆ ಹೇಳ್ತಾ ಇದ್ದೀನಿ. ಇದು ನಾವು ಚಿಕ್ಕವರಿದ್ದಾಗ ಸ್ಕೂಲಲ್ಲಿ ಓದುವಾಗ ಕೂಡ ಈ ಹಾಡನ್ನು ಹೇಳ್ತಾ ಇದ್ದೆ. ಹಾಗಾಗಿ ನಾನಿವಾಗ ಈ ಹಾಡನ್ನು ಹೇಳ್ತೀನಿ, ಕೇಳೋಣ ಬನ್ನಿ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ನಮ್ಮ ವಿಶಾಲ ಮೈಸೂರು ಮೆರೆದಿದೆ ನೋಡಬಾ, ಜಯವಾಗಲೆಂದು ನಾವು ಹಾಡುವ, ಜಯವಾಗಲೆಂದು ನಾವು ಪಾಡುವ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ನಮ್ಮ ವಿಶಾಲ ಮೈಸೂರು ಮೆರೆದಿದೆ ನೋಡಬಾ, ಜಯವಾಗಲೆಂದು ನಾವು ಹಾಡುವ, ಜಯವಾಗಲೆಂದು ನಾವು ಪಾಡುವ. ಸಿಂಧು ಗಂಗಾ ನದಿ ಬ್ರಹ್ಮಪುತ್ರ ಯಮುನಾ ಕೃಷ್ಣ ಗೋದಾವರಿ ತುಂಗಭದ್ರಾ, ಸಿಂಧು ಗಂಗಾ ನದಿ ಬ್ರಹ್ಮಪುತ್ರ ಯಮುನಾ ಕೃಷ್ಣ ಗೋದಾವರಿ ತುಂಗಭದ್ರಾ, ಇದು ಅಂದದ ಸುಂದರ ಭಾರತ, ವೀರ ವೀರಾರು ಜನಿಸಿದ ಭಾರತ, ನಮ್ಮ ವಿಶಾಲ ಮೈಸೂರು ಮೆರೆದಿದೆ ನೋಡಬಾ, ಜಯವಾಗಲೆಂದು ನಾವು ಹಾಡುವ, ಜಯವಾಗಲೆಂದು ನಾವು ಪಾಡುವ. ಬೇಲೂರಿನ ಗುಡಿ ಗೋಪುರದಿಂದ ಹಳೆಬೀಡಿನ ಶಿಲ್ಪಕಲೆಯಿಂದ, ಬೇಲೂರಿನ ಗುಡಿ ಗೋಪುರದಿಂದ ಹಳೆಬೀಡಿನ ಶಿಲ್ಪಕಲೆಯಿಂದ, ಇದು ಅಂದದ ಸುಂದರ ಭಾರತ, ವೀರ ವೀರಾರು ಜನಿಸಿದ ಭಾರತ, ನಮ್ಮ ವಿಶಾಲ ಮೈಸೂರು ಮೆರೆದಿದೆ ನೋಡಬಾ, ಜಯವಾಗಲೆಂದು ನಾವು ಹಾಡುವ, ಜಯವಾಗಲೆಂದು ನಾವು ಪಾಡುವ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ನಮ್ಮ ವಿಶಾಲ ಮೈಸೂರು ಮೆರೆದಿದೆ ನೋಡಬಾ, ಜಯವಾಗಲೆಂದು ನಾವು ಹಾಡುವ, ಜಯವಾಗಲೆಂದು ನಾವು ಪಾಡುವ.
ಹಿಂದೂ ಹಿಮಾಚಲ ಹಿಮಗಿರಿಯಿಂದ, ಮೈಸೂರು ಬೃಂದಾವನದಿಂದ, ಹಿಂದೂ ಹಿಮಾಚಲ ಹಿಮಗಿರಿಯಿಂದ, ಮೈಸೂರು ಬೃಂದಾವನದಿಂದ ವೀರ ವೀರರು ಜನಿಸಿದ ಭಾರತ, ನಮ್ಮ ವಿಶಾಲ ಮೈಸೂರು ಮೆರೆದಿದೆ ನೋಡವ. ಜಯವಾಗಲೆಂದು ನಾವು ಹಾಡುವ, ಜಯವಾಗಲೆಂದು ನಾವು ಪಾಡುವ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ನಮ್ಮ ವಿಶಾಲ ಮೈಸೂರು ಮೆರೆದಿದೆ ನೋಡಬಾ. ಜಯವಾಗಲೆಂದು ನಾವು ಹಾಡುವ, ಜಯವಾಗಲೆಂದು ನಾವು ಪಾಡುವ, ಜಯವಾಗಲೆಂದು ನಾವು ಹಾಡುವ, ಜಯವಾಗಲೆಂದು ನಾವು ಪಾಡುವ. ನಮಸ್ಕಾರ.